ಕುಂದಾಪುರ ತಾಲೂಕಿನ ತಲ್ಲೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಉಪ್ಪಿನಕುದ್ರು ಎರಡನೇ ವಾರ್ಡ್ ದಲಿತ ಕೇರಿ ನಿವಾಸಿಗಳು ಕುಡಿಯುವ ನೀರಿಗಾಗಿ ಸಾಕಷ್ಟು ಪರದಾಡ್ತಾ ಇದ್ರು. ಈ ಒಂದು ಸಂಕಷ್ಟದ ಕುರಿತು ವಿ ಫೋರ್ ನ್ಯೂಸ್ನ ಸುದ್ದಿಗೊಂದು ಗುದ್ದುವಿನಲ್ಲಿ ಇವತ್ತು ಸಮಗ್ರವಾದ ವರದಿ ಬಿತ್ತರಿಸಿ ಸಂಬಂಧಪಟ್ಟ ಅಧಿಕಾರಿಗಳನ್ನ ಎಚ್ಚರಿಸುವ ಕೆಲಸ ಮಾಡಲಾಗಿತ್ತು. ವರದಿ ಪ್ರಕಟವಾದ ಒಂದೇ ಗಂಟೆಯಲ್ಲಿ ಪಂಚಾಯತ್ನ ನಿಯೋಗ ಸ್ಥಳಕ್ಕೆ ದೌಡಾಯಿಸಿದೆ. ಇದು V four news impact.
Uppinakudru ದಲಿತ ಕೇರಿಯ ಕುಡಿಯುವ ನೀರಿನ ಸಮಸ್ಯೆಯ ಬಗ್ಗೆ ವಿ ಫೋರ್ ನ್ಯೂಸ್ನ ಸುದ್ದಿಗೊಂದು ಗುದ್ದುವಿನಲ್ಲಿ ಒಂದೂವರೆ ಗಂಟೆಗಳ ತನಕವೂ ವರದಿ ಬಿತ್ತರಿಸಿ ಸಂಬಂಧಪಟ್ಟ ಅಧಿಕಾರಿಗಳನ್ನ ದೂರವಾಣಿ ಮೂಲಕ ಸಂಪರ್ಕಿಸಿ ದಲಿತ ಕೇರಿಯ ಸ್ಥಿತಿಗತಿಗಳ ಬಗ್ಗೆ ಗಮನ ಸೆಳೆಯುವ ಪ್ರಯತ್ನ ಮಾಡಿತು. ಇದೀಗ ವಿಶೇಷ ವರದಿ ಬಿತ್ತರವಾದ ಒಂದೇ ಗಂಟೆಯಲ್ಲೇ ಪಂಚಾಯತ್ ಪಿಡಿಒ ಹಾಗೂ ಕಾರ್ಯದರ್ಶಿಯನ್ನೊಳಗೊಂಡ ನಿಯೋಗ ಸ್ಥಳಕ್ಕೆ ತೆರಳಿ ದಲಿತ ನಿವಾಸಿಗಳೊಂದಿಗೆ ಸಮಾಲೋಚನೆ ನಡೆಸಿದ. ಈ ವೇಳೆಯಲ್ಲಿ ಆಕ್ರೋಶ ವ್ಯಕ್ತಪಡಿಸಿರುವ ದಲಿತ ಕುಟುಂಬಗಳು ವಾರ್ಡ್ ಸದಸ್ಯರು ಹಾಗೂ ಅಧ್ಯಕ್ಷರನ್ನ ಮೊದಲು ಸ್ಥಳಕ್ಕೆ ಕರೆಸಿ ಎಂದು ಪಟ್ಟು ಹಿಡಿದರು.
ಮೆಂಬರ್ ಯಾಕೆ ಬರ್ಕಿತ್ತು ಸರ್ ಗೊತ್ತಾ? ಅವ್ರ ಸಮಸ್ಯೆ ಹೇಳ್ಬೇಕು. ವಾರ್ಡ್ ಮೆಂಬರ್ ಆದ್ರೆ ಬರ್ಬೇಕು. ನಾವ್ ಯಾಕೆ ಓಟ್ ಹಾಕಿ ಗೆಲ್ಸುದವ್ರನ್ನ? ನಿಮಗೂ ಗೊತ್ತಿರುತ್ತ, ಪಂಚಾಯತಿ ಮಾತ್ರ ಗೊತ್ತಿರ್ತೀಯ. ವಾರ್ಡ್ ಮೆಂಬರ್ ಎರಡು ವಾರ್ಡ್ ನಂಬರ್ ಬರ್ತಿದ್ದೀವ.
ಪಿಡಿಒ ಮಾಧ್ಯಮಗಳಿಗೆ ಸುಳ್ಳು ಮಾಹಿತಿಯನ್ನ ನೀಡುತ್ತಿದ್ದಾರೆ. ಪಂಚಾಯತ್ ಬಿಡುವ ನೀರನ್ನ ತೋಟಕ್ಕೆ ಹಾಗೂ ಬಾವಿಗಳಿಗೆ ಬಿಟ್ಟುಕೊಳ್ಳುತ್ತಿದ್ದಾರೆ ಎಂದು ನಮ್ಮ ಮೇಲೆ ವೃಥ ಆರೋಪ ಮಾಡಿದ್ದಾರೆ. ತೋಟಕ್ಕೆ ನೀರು ಬಿಟ್ಟಿರುವುದನ್ನ ಮೊದಲು ತೋರಿಸಿ, ಕುಡಿಯಲು ನೀರಿಲ್ಲದೆ ಒದ್ದಾಡುತ್ತಿರುವ ನಾವುಗಳು ತೋಟಕ್ಕೆ ನೀರು ಬಿಡುವುದಾದರೂ ಹೇಗೆ ಎಂದು ಪಿಡಿಒ ಅವರನ್ನ ತರಾಟೆಗೆ ತೆಗೆದುಕೊಂಡ್ರು. ದಲಿತರು ಕುಡಿಯಲು ನೀರು ಕೇಳೋದು ತಪ್ಪೆ. ದಲಿತ ಕೇರಿಯನ್ನ ಪಂಚಾಯತ್ ನಿರ್ಲಕ್ಷ್ಯ ಮಾಡುತ್ತಿದೆ. ನೀರಿನ ಸಮಸ್ಯೆ ಇಲ್ಲ ಎಂದು ಹೇಳುವ ಪಿಡಿಒ ಒಂದು ದಿನ ಈ ಕೇರಿಯಲ್ಲಿ ವಾಸ ಮಾಡಲೆ, ಆಮೇಲೆ ನಮ್ಮ ಕಷ್ಟ ಅವರಿಗೆ ಅರಿವಾಗುತ್ತೆ. ಪಂಚಾಯತಿಗೆ ಹಣ ಕೊಟ್ಟು ಅಳವಡಿಸಿಕೊಂಡ ನಳ್ಳಿಯಲ್ಲಿ ನೀರು ಬರುತ್ತಿಲ್ಲವೆಂಬ ಕಾರಣಕ್ಕೆ ಒಂದು ನಳ್ಳಿಯನ್ನ ನಾವೇ ತಗ್ಗು ಪ್ರದೇಶಕ್ಕೆ ಹಾಕಿಸಿಕೊಂಡಿದ್ದೇವೆ. ಇದೇ ನಳ್ಳಿಯನ್ನ ಸದ್ಯಕ್ಕೆ ಈ ಕೇರಿಯ ಎಲ್ಲಾ ಜನರು ಬಳಸಿಕೊಳ್ತಿದ್ದಾರೆ. ನೀರು ಸರಿಯಾಗಿ ಕೊಟ್ಟಿದ್ದರೆ ನಾವು ಹೀಗೆ ಮಾಡ್ತಿರಲಿಲ್ಲ. ಮಾಧ್ಯಮದವರು ಬರುವ ಮೊದಲು ನಿಮ್ಮ ಮನೆಯ ನಳ್ಳಿಯನ್ನ ತೆರವುಗೊಳಿಸಿ ಎಂದಿರುವ ಪಿಡಿಒ ಮಾಧ್ಯಮದವರು ಬಂದ ಬಳಿಕ ಅಕ್ರಮ ನಳ್ಳಿ ತೆರವು ಮಾಡಿ ಎಂದು ವರಸೆ ಬದಲಾಯಿಸಿದ್ದಾರೆ. ನಳ್ಳಿ ಅಕ್ರಮವೆಂದು ಹೇಳುವ ಪಂಚಾಯತ್ ಪಿಡಿಒ ಮೊದಲು ಈ ಕೇರಿಗೆ ಸರಿಯಾಗಿ ನೀರನ್ನ ಪೂರೈಕೆ ಮಾಡಲೆ, ಅದನ್ನು ಬಿಟ್ಟು ಮಾಧ್ಯಮಗಳಲ್ಲಿ ಸುಳ್ಳು ಹೇಳಿಕೆ ನೀಡುವುದು ಸರಿಯಲ್ಲ ಎಂದು ದಲಿತ ಕೇರಿಯ ನಿವಾಸಿಗಳು ಗುಡುಗಿದ್ದಾರೆ.
ಪಂಚಾಯತಿಯಿಂದ ಬಂದಿದ್ದಾರೆ, ಪಿ ಡಿ ಒ ಬಂದ್ರು, ಮತ್ತೆ ಪಂಪ್ ಆಪರೇಟರ್, ಮತ್ತೆ ಮೊದಲಿದ್ದಂತ ಪಿ ಡಿ ಒ ಬಂದಿದ್ದಾರೆ. ಬಂದು ನೋಡಿ, ಇದು ನೀವು ಅಕ್ರಮವಾಗಿ ಮಾಡಿದ್ರು ಅಂತ ಹೇಳಿದ್ರು. ನಾವು ಅಕ್ರಮ ಮಾಡಿದ್ದು ಎರಡು ವಾರದಿಂದ ಈಚೆಗೆ ನೀರು ಬರ್ದಿದ್ದ ಕಾರಣದಿಂದ ಅಕ್ರಮವಾಗಿ ಮಾಡಿದ್ರು. ಯಾಕಂದ್ರೆ ನಮಗೆ ಒಂದು ಇಪ್ಪತ್ತೈದು ಮನೆಗೆ ನೀರಿಲ್ಲ. ನೀರಿಲ್ಲದ ಉದ್ದೇಶಪೂರ್ವಕವಾಗಿ ನಾವು ಮಾಡಿದ್ದು ಹೌದು. ನಾವು ಮಾಡಿದಂತೆ ಅವ್ರು ಹೇಳುದು ಏನು ಹೇಳಿದ್ರೆ, ನೀವು ಮುಂಚಿಂದನೂ ಅಕ್ರಮವಾಗಿ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಮುಂಚಿಂದವಾಗಿ ನಾವು ಯಾವ ಯಾವುದೇ ಕಾರಣಕ್ಕೂ ಮಾಡಿಲ್ಲ. ಆದರೆ ಇವರು ಬಂದು ಏಕಾಏಕಿ ಬಂದು ಆ ನಳ್ಳಿನ ಬಂದು ಹಡ್ತಾ ಇದ್ರಲ್ಲ, ಇವ್ರಿಗೆ ಸರಿ ಅನ್ಸುತ್ತದ ಪಿ ಡಿ ಅವರಿಗೆ? ಯಾಕಾಗಿ ಹಡ್ಬೇಕಿತ್ತು? ಹಾ, ಯಾವ ಉದ್ದೇಶಪೂರ್ವಕವಾಗಿ ಹಡ್ಬೇಕಿತ್ತು ಇವರು?
ಇನ್ನು ವಿ ಫೋರ್ ನ್ಯೂಸ್ನ ಪ್ರತಿನಿಧಿ ಸ್ಥಳಕ್ಕೆ ತೆರಳುವ ಮೊದಲು ನಳ್ಳಿಯನ್ನ ತೆರವುಗೊಳಿಸಲು ಮುಂದಾಗಿದ್ದ ಪಿಡಿಒ ಮಣ್ಣನ್ನ ಅಗೆಸಿದ್ರು. ನಂತರ ನಳ್ಳಿ ತೆರವುಗೊಳಿಸಿದ್ದನ್ನ ಕೈಬಿಟ್ಟು ಅಕ್ರಮ ನಳ್ಳಿಯನ್ನ ತೆಗೆಯಿರಿ ಎಂದು ಸ್ಥಳೀಯರಿಗೆ ಸೂಚನೆ ನೀಡಿದ್ರು. ಸ್ಥಳೀಯರು ನಮಗೆ ಸರಿಯಾಗಿ ನೀರು ಪೂರೈಕೆ ಮಾಡಿ ಆ ಬಳಿಕವೇ ನಾವು ಇದನ್ನ ತೆರವುಗೊಳಿಸ್ತೇವೆ ಎಂದ್ರು. ಆ ಬಳಿಕ ಪಿಡಿಒ ಹಾಗೂ ಸ್ಥಳೀಯ ನಿವಾಸಿಗಳ ಮಧ್ಯೆ ವಾಗ್ವಾದ ಉಂಟಾದ ಕಾರಣ ನಿಯೋಗ ಅಲ್ಲಿಂದ ತೆರಳಿತು.
ಎಲ್ಲರೂ ವೈಯಕ್ತಿಕ ನಳ್ಳಿಯನ್ನು ಹಾಕೊಳ್ಳಿ ಅಂತೇಳಿ ನಾನು ನೋಟಿಸ್ ಕೂಡ ಮಾಡಿದ್ದೀನಿ. ಕೊಟ್ಟ ನಂತರ ಈ ಥರ ನಮ್ಮ ಹತ್ರ ಗಲಾಟೆ ಮಾಡಕ್ಕೆ ಶುರು ಮಾಡಿದ್ದಾರೆ.
ಗಲಾಟೆ ಯಾರು ಮಾಡಿಲ್ಲ.
ದಯವಿಟ್ಟು ದಯವಿಟ್ಟು ವೈಯಕ್ತಿಕ ನಳ್ಳಿಯನ್ನು ನೀವೆಲ್ಲರೂ ಮನೆ ಮನೆಗೆ ಹಾಕೊಳ್ಳಿ. ನೀರು ಕೊಡುವಂಥ ವ್ಯವಸ್ಥೆ ಈಗಾಗಲೇ ಪಂಚಾಯತ್ ನಾವು ಇನ್ನೊಂದು ಬೋರ್ ಕೂಡ ಮಾಡಬೇಕು ಅಂತ ನಿರ್ಣಯವನ್ನು ಕೂಡ ಮಾಡಿದ್ದೀವಿ. ಅದಕ್ಕೂ ಕೂಡ ಪ್ರಯತ್ನವನ್ನು ಮಾಡಿದ್ವಿ. ನೀರಿನ ಸೋರ್ಸು ಕೂಡ ಜಾಸ್ತಿ ಮಾಡೋ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದೀವಿ. ಎಲ್ಲರೂ ನೀವು ಮನೆ ಮನೆಗೆ ವೈಯಕ್ತಿಕ ನಳ್ಳಿಯನ್ನು ತಗೊಳ್ಳಿ, ನಾವೆಲ್ಲರ ಮನೆಗೂ ನೀರು ಬರುವಂತೆ ಮಾಡ್ತೀವಿ. ಎಲ್ಲರೂ.
ಒಟ್ಟಿನಲ್ಲಿ ಪಂಚಾಯತ್ ಆಡಳಿತ ಅಧಿಕಾರಿಗಳು, ವಾರ್ಡ್ ಸದಸ್ಯರು ಸೇರಿ ಸ್ಥಳಕ್ಕೆ ಬಂದು ನೀರಿನ ಸಮಸ್ಯೆ ಬಗೆಹರಿಸುವ ನಿಟ್ಟಿನಲ್ಲಿ ಸ್ಥಳೀಯರೊಂದಿಗೆ ಸಮಾಲೋಚನೆ ನಡೆಸಿ ಮುಂದಿನ ನಿರ್ಧಾರಗಳನ್ನು ಕೈಗೊಂಡಿದ್ದಾರೆ. ಈ ಸಮಸ್ಯೆಗೊಂದು ತಾತ್ಕಾಲಿಕ ಮುಕ್ತಿ ದೊರಕುತ್ತಿತ್ತು. ಇದೀಗ ಸಮಸ್ಯೆ ಮತ್ತಷ್ಟು ಉಲ್ಬಣಗೊಂಡಿದ್ದು, ಪಂಚಾಯತ್ ಹೇಗೆ ಈ ಸಮಸ್ಯೆಯನ್ನ ಬಗೆಹರಿಸುತ್ತದೆ ಎಂಬುದನ್ನು ಕಾದು ನೋಡಬೇಕಾಗಿದೆ. Srikanth Hemmadi, V four news twenty four seven, Kundapura.